ರಾಜಶ್ರೀ ಬಂದಾಗಿನಿಂದ ನನ್ನ ಕೆಲಸಗಳೆಲ್ಲ ಸುಗಮವಾಗಿ ಸಾಗುತ್ತಿದೆ. ಅದರಂತೆ ನಮ್ಮೂರಿನ ಸೊಸೈಟಿಗೆ ಚೇರ್ಮನ್ ಆಗಿರುವ ಚಂದ್ರೇಗೌಡನನ್ನು ಈ ರಾಜಶ್ರೀನ ಕೈಯಿಂದ ಕೊಲೆ ಮಾಡಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಚಂದ್ರೇಗೌಡ ಚೇರ್ಮನ್ ಆದ ಎಂದು ತಿಳಿದು ದಿನಾಲು ಬಾರಿಗೆ ಹೋಗಿ ಟೇಸ್ಟ್ ಮಾಡಿ ಕುಡಿಯುತ್ತಿರುವ ನಿನ್ನ ಬ್ರಾಂಡಿಯಲ್ಲಿ ವಿಷ ಬೆರೆಸಿಯಾದರೂ ನಿನ್ನ ಪ್ರಾಣ ತೆಗೆಯುತ್ತಾನೆ ಈ ವಿಷಕಂಠ ವಿಕ್ರಮ. ರಾಜಶ್ರೀ,
ಬನ್ನಿ ವಿಕ್ರಮ್, ಏನು ಹೇಳದೆ ಇಂದು ಬೇಗ ಬಂದು ಬಿಟ್ಟಿದ್ದೀರಲ್ಲ?
ಹಾಗೇನಿಲ್ಲ ರಾಜಶ್ರೀ, ನನ್ನ ತಲೆಯಲ್ಲಿ ಒಂದು ವಿಚಾರ ಉಳಿಯಿತು, ಅದಕ್ಕೆ ಬಂದೆ.
ಅದ್ಯಾವ ವಿಚಾರ?
ರಾಜಶ್ರೀ, ನಾವಿಬ್ಬರು ಮದುವೆ ಆದ ಮೇಲೆ ನಮಗಿಂತ ಶ್ರೀಮಂತರು ಈ ಊರಿನಲ್ಲಿ ಯಾರೂ ಇರಬಾರದು.
ಯಾಕೆ?
ಯಾಕೆ ಎಂದು ಕೇಳುತ್ತಿರುವೆಯಾ? ರಾಜಶ್ರೀ, ನೀನೇ ನನ್ನ ಸತಿಯಾದಾಗ ನನ್ನ ಸತಿ ಹೇಗಿರಬೇಕು ಗೊತ್ತಾ? ಮಹಾರಾಣಿ ತರ ಇರಬೇಕು.
ಅದೇಕೆ? ನೋಡಿ, ನೀವು ಅವರಷ್ಟೇ ಮಹಾರಾಜನಿಗಿಂತ ಮಿಗಿಲಾಗಿರಬೇಕು.
ಅದಕ್ಕೆ ಹೇಳಿದೆ ರಾಜಶ್ರೀ, ನಮಗಿಂತ ಶ್ರೀಮಂತರು ಯಾರು ಇರಬಾರದೆಂದು.
ವಿಕ್ರಮ್, ಅದ್ಯಾವ ವಿಷಯ? ಇದ್ದ ವಿಷಯವನ್ನು ವಿಸ್ತಾರವಾಗಿ ಹೇಳಿ. ಅದೇನಾಗುತ್ತಿದ್ದರು ನನ್ನಿಂದ ಸಹಾಯ ಬೇಕಾದರೆ ನಾನು ಮಾಡುತ್ತೇನೆ.
ರಾಜಶ್ರೀ, ಅಂತ ದೊಡ್ಡ ಕೆಲಸವೇನಿಲ್ಲ, ನೀನು ತಪ್ಪು ತಿಳಿಯಬಾರದು.
ಯಾಕೆ?
ರಾಜಶ್ರೀ, ನಮ್ಮೂರಿನಲ್ಲಿ ಚೇರ್ಮನ್ ಚಂದ್ರೇಗೌಡ ಬಹುದೊಡ್ಡ ಶ್ರೀಮಂತನಿದ್ದಾನೆ. ಅವನಿಗಿಂತಲೂ ಶ್ರೀಮಂತರು ನಾವಾಗಬೇಕೆಂದರೆ ನೀನು ನನ್ನ ತಂಗಿಯಾಗಬೇಕು.
ವಿಕ್ರಮ್,
ರಾಜಶ್ರೀ, ತಂಗಿ ಎಂದರೆ ತಂಗಿಯಲ್ಲ, ನಾಟಕಕ್ಕೆ ಮಾತ್ರ ತಂಗಿ.
ನಾನು ನಿನ್ನ ತಂಗಿ ಆದ್ರೆ?
ಆ ಚಂದ್ರೇಗೌಡನನ್ನು ನಿನ್ನ ಮಾತಿಗೆ ಮರಳು ಮಾಡಿ ನಿನ್ನನ್ನೇ ಮದುವೆ ಆಗುತ್ತೆ ಎಂದು ನಂಬಿಸಿ ಅವನ ಕತ್ತು ಕೊಯ್ಯಲೇಬೇಕು.
ಮುಂದೆ ನಮ್ಮ ನಾಟಕಕ್ಕೆ ಅವನು ಒಪ್ಪದಿದ್ದರೆ?
ಒಪ್ಪೆ ಒಪ್ಪುತ್ತಾನೆ ರಾಜಶ್ರೀ, ಒಪ್ಪೆ ಒಪ್ಪುತ್ತಾನೆ. ಆ ಚಂದ್ರೇಗೌಡನಿಗೆ ಹೇಳು, ನನ್ನ ಅಣ್ಣ ವಿಕ್ರಮ ನಿನಗೆ ಕೊಟ್ಟು ನನ್ನನ್ನು ಮದುವೆ ಮಾಡುತ್ತಾರೆ, ಅವನನ್ನು ಮುಗಿಸಿ ಬಿಡೋಣವೆಂದು ನಾಟಕ ಮಾಡಿ ನಮ್ಮ ಕಾರ್ಯ ಸಾಧಿಸಲೇಬೇಕು.
ಸರಿ ವಿಕ್ರಮ್, ನೀವು ಹೇಳಿದ ಹಾಗೆ ಆ ಕೆಲಸವನ್ನು ನಾನು ಮಾಡಿ ಮುಗಿಸುತ್ತೇನೆ. ನೋಡಿ, ಆ ಚೇರ್ಮನ್ ಒಂದು ವೇಳೆ ನನ್ನ ಮೇಲಾದ್ರೂ ಏನಾದ್ರೂ ಮಾಡಿದರೆ?
ರಾಜಶ್ರೀ ರಾಜಶ್ರೀ, ಪರವಾಗಿಲ್ಲ, ಹೋಟೆಲ್ನಲ್ಲಿರುವ ಕಪ್ಪು ಬಸಿ ಇದ್ದಂತೆ ನೀನು. ನಿನ್ನನ್ನು ಎಷ್ಟೋ ಜನ ಯೂಸ್ ಮಾಡಿಲ್ಲವೇ, ಅದರಂತೆ ನಿನ್ನನ್ನು ಎಷ್ಟೋ ಜನ ಪ್ರೀತಿಸಿಲ್ಲವೇ? ರಾಜಶ್ರೀ, ನಮಗೆ ಬೇಕಾಗಿರುವುದು ಕೆಲಸ ಒಂದೇ.
ವಿಕ್ರಮ್, ಮುಂದೆ ನೀವೇನಾದ್ರೂ ನಾಳೆ ನನ್ನನ್ನು ಸೂಳೆ ಎಂದರೆ?
ರಾಜಶ್ರೀ, ನಿನಗೆ ನಾನು ಸೂಳೆ ಎನ್ನಲೆ? ಏನು ರಾಜಶ್ರೀ, ಸೂಳೆ? ಛೇ, ಅದೆಂದಿಗೂ ಸಾಧ್ಯವಿಲ್ಲ ರಾಜಶ್ರೀ. ಅಂತರಂಗದಲ್ಲಿ ನಾವಿಬ್ಬರು ಪ್ರೇಮಿಗಳಂದರು ಅಷ್ಟೇ, ಗಂಡ ಹೆಂಡತಿಯರಂದಷ್ಟೇ. ಬಹಿರಂಗದಲ್ಲಿ ಮಾತ್ರ ನೀನು ನನ್ನ ತಂಗಿ ಅಂತ ನಟಿಸಬೇಕು, ನಾನು ನಿನ್ನ ಅಣ್ಣ ಅಂತ ನಟಿಸ್ತೇನೆ.
ಆಯ್ತು ವಿಕ್ರಮ್, ನಿಮ್ಮ ಕೆಲಸ ಸಕ್ಸಸ್ ಎಂದು ತಿಳಿದುಕೊಳ್ಳಿ.
ನನಗೆ ಗೊತ್ತು ಚಿನ್ನ, ನೀನು ಮನಸ್ಸು ಮಾಡಿದರೆ ಕೈ ಬಿಡುವ ಹೆಣ್ಣಲ್ಲವೆಂದು.
ವಿಕ್ರಮ್ ನೋಡಿ, ನಿನಗಾಗಿ ನಾನೇನು ಮಾಡಬೇಕಾದ್ರೂ ಸಾಧ್ಯ, ಆದ್ರೆ ನಿಮ್
ರಾಜಶ್ರೀ, ಏನು ಮಾಡುವೆ ರಾಜಶ್ರೀ?
ಏನು ಮಾಡೋಣ, ಈ ಇಂಪಾದ ತಂಗಾಳಿಯಲ್ಲಿ ನಿಮ್ಮನ್ನು ಬಿಗಿದಪ್ಪಿ ಹಾಡಿನಲಿವೆ.
ಆಯ್ತು.
ಮಾನಸ ಲೋಕದ ಪ್ರೇಮ ಕನ್ಯೆ ಕೊಡುವ ಕೊಡುವ ಮದ ಮದವನು ನೀಡುವ, ಕೊಡುವ ಕೊಡುವ ಮದ ಮದವನು ನೀಡುವ.
ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮೂರು ಪಟ್ಟು ಹೆಚ್ಚಾಗಿದೆ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಕೊಡುವ ಮದ ಮೊದಲನು ನೀಡುವ ಲಲ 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 ಲಲ.